ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ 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 ESHWAR BELAKU NEWS KANNADA ಸುದ್ದಿವಾಹಿನಿ. ವೀಕ್ಷಿಸಿ ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರ.
ಭಾಲ್ಕಿ ಪಟ್ಟಣದಲ್ಲಿ ಇಸ್ಮಲ್ಲಪ್ಪ ಮೋರೆ ಕುಟುಂಬ ಸುಪ್ರಸಿದ್ಧ ಕುಟುಂಬ. ಇಸ್ಮಾಲ್ ಮೋರೆ ಅವರಿಗೆ 6 ಜನ ಮಕ್ಕಳು. ಅವರಲ್ಲಿ ನಾಲ್ಕನೇ ಪುತ್ರ ಶಿವರಾಜ್ ಇಸ್ಮಲ್ಲಪ್ಪನವರು ಮತ್ತು ಸುನೀತಾ ಶಿವರಾಜ್ ಮೋರೆಯವರ ದಂಪತಿಗೆ 4 ಜನ ಮಕ್ಕಳಿದ್ದಾರೆ. ಈ 4 ಮಕ್ಕಳಲ್ಲಿ ಪ್ರದೀಪ್ ಶಿವರಾಜ್ ಮೋರೆಯವರು ನಾಲ್ಕನೇ ಮಗನಾಗಿ ಜನಿಸಿದ್ದಾರೆ. ಇವರು ಎಷ್ಟು ಅದೃಷ್ಟ ಮತ್ತು ಅದ್ಭುತ ಮಗ ಅಂತ ಅಂದ್ರೆ ಅವರ ಕುಟುಂಬದಲ್ಲಿ ಯಾರೂ ನಂಬುವುದಕ್ಕೆ ಸಾಧ್ಯವಾಗಲಿಲ್ಲ. ಮೂರ್ತಿ ಚಿಕ್ಕದಾದರೂ ಕೂಡ ಇವರ ಕೀರ್ತಿ ಬಹಳ ದೊಡ್ಡದು. ಅದೇ ನಮ್ಮ ಪ್ರದೀಪ್ ಮೋರೆ. ಸೆಪ್ಟೆಂಬರ್ 12ರಂದು 31ನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಅವರಿದ್ದಾರೆ. ಅವರ ಹುಟ್ಟುಹಬ್ಬವನ್ನ ಬಹಳ ಅದ್ಧೂರಿಯಾಗಿ ಸಡಗರದಿಂದ ಬಂಧು ಬಳಗ, ತಾಯಿ ತಂದೆ, ಅಕ್ಕ ತಂಗಿ, ಅಣ್ಣ ತಮ್ಮ, ಆತ್ಮೀಯ ಮಿತ್ರರು, ಸ್ನೇಹಿತರು ಮತ್ತು ಬೇಲೂರಿನ ಪೆದ್ದಿ ಮಠದ ಪೀಠಾಧಿಪತಿಗಳು ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರಿಕೊಂಡು ಭಾಲ್ಕಿಯ ಪುರಭವನ ಹಾಲ್ನಲ್ಲಿ ಹುಟ್ಟುಹಬ್ಬವನ್ನ ಆಚರಿಸಿದರು. ಇವರ ಕುಟುಂಬದಿಂದ ಪಾರಂಪರಿಕವಾಗಿ ಹಸಿದು ಬಂದವರಿಗೆ ಅನ್ನದಾನ, ಕಷ್ಟದಲ್ಲಿ ಬಂದವರಿಗೆ ಕೈಲಾದಷ್ಟು ಸಹಾಯಧನ ಮಾಡುತ್ತಾ ಬಂದಿದ್ದಾರೆ. ನನ್ನ ಕುಟುಂಬದ ಪಾರಂಪರಿಕ ನಡವಳಿಕೆಯನ್ನು ಹಿಡಿದುಕೊಂಡು ಬರುತ್ತಿದ್ದಾರೆ. ಪ್ರದೀಪ್ ಮೋರೆಯವರು ಚಿಕ್ಕ ವಯಸ್ಸಿನಲ್ಲಿ ಬಹಳ ಗೌರವದಿಂದ ಎಲ್ಲ ಸಮಾಜದ ಮುಖಂಡರೊಂದಿಗೆ, ರಾಜಕೀಯ ಹಿರಿಯರೊಂದಿಗೆ ಚಾಚು ತಪ್ಪದೆ ನಡೆದುಕೊಂಡು ಬರುತ್ತಿದ್ದಾರೆ. ಸಮಸ್ತ ಎಲ್ಲ ಭಾಲ್ಕಿ ತಾಲೂಕಿನ ಬಂಧು ಬಳಗದವರು, ತಂದೆ ತಾಯಂದಿರು, ಸಹೋದರಿಯರು, ಅಣ್ಣ ತಮ್ಮಂದಿರು, ಪ್ರದೀಪ್ ಮೋರೆಯವರ ಅಭಿಮಾನಿ ಬಳಗದವರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ಜನ್ಮದಿನಕ್ಕೆ ಎಲ್ಲರೂ ಆಶೀರ್ವಾದ ಮಾಡಿ ಶುಭ ಹಾರೈಸಿದರು. ಇನ್ನು ರಾಜ್ಕುಮಾರ್ ಮೋರೆ, ಜಿಲ್ಲಾಧ್ಯಕ್ಷರು, ಬೀದಿ ಬದಿ ವ್ಯಾಪಾರಿಗಳ ಸಂಘ ಬೀದರ್ ಅವರು ಈ ವೇಳೆ ಹಿತವಚನಗಳನ್ನು ನುಡಿದರು. ಪ್ರದೀಪ್ ಮೋರೆಯವರು ವಯಸ್ಸಿನಲ್ಲಿ ಚಿಕ್ಕವರಾದರೆ ಮನಸ್ಸಿನಿಂದ ಬಹಳ ದೊಡ್ಡವರು. ಅವರ ಹತ್ತಿರ ಕಷ್ಟದಲ್ಲಿ ಯಾರಾದರೂ ಬಂದರೆ ತಮ್ಮ ಕೈಲಾದಷ್ಟು ಸಹಾಯ ಮಾಡುತ್ತಾರೆ. ಸದಾ ನಾನು ನಿಮ್ಮ ಬೆನ್ನೆಲುಬಾಗಿ ನಿಲ್ಲುತ್ತೇನೆ ಎಂದು ಎಲ್ಲರಿಗೂ ಧೈರ್ಯ ತುಂಬುತ್ತಾರೆ. ಇವರು ಚಿಕ್ಕ ವಯಸ್ಸಿನಿಂದಲೇ ಸದಾ ಬಡವರ ಪಾಲಿಗೆ ದೇವರಾಗಿ ನಿಂತಿದ್ದಾರೆ. ವಯಸ್ಸಿನಲ್ಲಿ ಚಿಕ್ಕವರಾದರೂ ಪರವಾಗಿಲ್ಲ, ಎಲ್ಲ ರಾಜಕೀಯ ಹಿರಿಯ ಮುಖಂಡರು ಮತ್ತು ಕಾರ್ಯಕರ್ತರನ್ನ ಎಲ್ಲರ ಜೊತೆಗೆ ಕರೆದುಕೊಂಡು ಸಹಬಾಳ್ವೆಯಿಂದ ನಡೆದುಕೊಂಡು ಹೋಗುತ್ತಿದ್ದಾರೆ. ಇವರು ಸದಾ ಹಗಲಿರುಳು ಬಡವರ ಸೇವೆಯಲ್ಲಿ ತೊಡಗಿದ್ದಾರೆ ಎಂದು ಉಮೇಶ್ ಸೊರಳಿಕರ್, ಯುಭಾಗಿ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯವರು ಈ ವೇಳೆ ಮಾತನಾಡಿ ಶುಭ ಹಾರೈಸಿದರು.
ಇನ್ನು ಪ್ರದೀಪ್ ಮೋರೆ ಅವರ ಹುಟ್ಟುಹಬ್ಬಕ್ಕೆ ಸನ್ರೈಸ್ ಮೆಲೋಡಿಸ್ಟ್ ಆರ್ಕೆಸ್ಟ್ರಾ ಮಾಲೀಕರಾದ ರತನ್ ದೀಪ್ ಮತ್ತು ಅವರ ಕಲಾ ತಂಡವು ಮತ್ತು 200 ಕವಿ ಹಾಗೂ ನುರಿತ ಸುಪ್ರಸಿದ್ಧ ಗಾಯಕರಾದ ಪ್ರಭು ಕಾಂಬಳೆಯವರು ತಮ್ಮ ಅದ್ಭುತ ಗಾಯನದ ಮುಖಾಂತರ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದರು. ಈ ವೇಳೆ ಪ್ರಮುಖರಾದ ಪ್ರಶಾಂತ್ ಕೊಟ್ಟಿಗೇರ, ಮಾರುತಿ ಭಾವಿಕಟ್ಟೆ, ವಿಶ್ವನಾಥ್ ಮೋರೆ, ಅಶೋಕ್ ಗಾಯಕ್ವಾಡ್, ಜೈಪಾಲ್ ಬೋರಳೆ, ಸಿದ್ಧಾರ್ಥ್ ಪ್ಯಾಗೆ, ನಾರಾಯಣ್ ಮೋರೆ, ಸಂದೀಪ್ ಮೋರೆ, ವಿಜಯ್ ಕುಮಾರ್ ಮೋರೆ, ಶಿವಕುಮಾರ್ ಮೋರೆ, ಆಕಾಶ್ ಮೋರೆ, ಕಿಶೋರ್ ಮೋರೆ, ಸುಮಿತ್ ಸುಂಟಾನೆ, ರೋಹನ್ ಕರವಂದೆ ಸೇರಿಕೊಂಡು ಎಲ್ಲರಿಗೂ ಶುಭವನ್ನು ಹಾರೈಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಪ್ರದೀಪ್ ಮೋರೆ ಶುಭ ಆಶೀರ್ವಾದ ನೀಡಲಿಕ್ಕೆ, ಶುಭ ಕೋರಲಿಕ್ಕೆ ಬಂದಿರುವ ತಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಮೋರೆ ಅಂಡ್ ಸ್ವಾಗತ ಸುಸ್ವಾಗತ. ಈಗ ಕೇಳಿರುವ ಸುಂದರವಾದ ಗೀತೆ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದಾರೆ ಗುಂಡಪ್ಪ ದಂಡೆ ಅವರ ಮಧುರಕಂಠದಲ್ಲಿ. ಅವರ ಜೊತೆಯಲ್ಲಿ ಬರ್ತಿದ್ದಾರೆ ರತ್ನ ಪುಟ್ಟಿ ಬಿಜಾಪುರ್ ಅವರ ಮಧುರಕಂಠದಲ್ಲಿ ಸುಂದರವಾದ ಗೀತೆ ನಿಮಗಾಗಿ, ನಿಮಗೋಸ್ಕರವಾಗಿ. ಎಸ್, ನಮ್ಮ ಪತ್ರಕರ್ತರು ಬಹಳ ತಡದಿಂದ ಇಲ್ಲಿ ಕುಂತಿದ್ದಾರೆ. ಸರ್, ಊಟ ಆಯ್ತಲ್ಲ?
ಅಂದ್ರೆ ನಾವು ನೀವು ಕುಂತ ಅವ್ರಿಗೆ ಒಂದು ರಾಜಕೀಯದಾಗ ಒಂದು ದೊಡ್ಡ ಸ್ಥಾನದಾಗ ಒಯ್ದ್ರೆ ಮತ್ತು ಗೋರಿ ಗರೀಬ ಜನರ ಸೇವಾ ಆಗ್ತದೆ ಅನ್ನೋ ನನ್ನ ಅನಿಸಿಕೆ. ನಿಮಗೆ ಬಿಟ್ಟಿದ್ದ ವಿಷಯ ಅದು. ನನಗನ್ಸಿಕೆ, ನನಗನ್ಸೋ ಮಟ್ಟಿಗೆ ಅದು. ಅದಕ್ಕೆ ಈಗ ಹೆಂಗ ಆಗ್ಲಕ್ಕತ್ತದ ನಾ ಮಾತಾಡ್ಬೇಕಂದ್ರ, ನನ್ನ ನೆತ್ತಿ ತೆಳಗ ಕಾಲು ಮ್ಯಾಲ ಅನ್ನಂಗೆ ಅನಿಸ್ಲತ್ತಿರ್ಬೋದು. ಯಾಕ ಸಮಯ ಭಾಳ ಆಗ್ಯದ, ಹೊಟ್ಟಿ ಒಂದು ಹಸದ್ ಹೋಗ್ಯದ. ಇವ ಯಾಕೆ ಮಾತಾಡತನಪ್ಪ, ಉಪವಾಸ ಹೊಟ್ಟೆ ಹಸಿದವ್ರ ಮುಂದೆ ಮಾತು ಅಂತ ಅಮೃತ ಕೊಟ್ಟರು ಉಪಯೋಗ ಇಲ್ಲ ಅಂತ. ಅದಕ್ಕೆ ಬಂಧುಗಳೇ, ಇವತ್ತಿನ ದಿನ ಪ್ರದೀಪ ಮೌರ್ಯ ಅವರ ಹುಟ್ಟು ಹಬ್ಬ ಇರೋದು ಇಷ್ಟೊಂದು ಪ್ರೀತಿಯನ್ನು ನೋಡಿ ಬಹಳಷ್ಟು ಬಹಳಷ್ಟು ಖುಷಿ ಆಯಿತು. ಮುಂದೆ ಅವ್ರು ಹಂಗೆ ಬೆಳೀಲಿ, ಇಡೀ ನಮ್ಮ ಭಾಲ್ಕಿದಾಗ ಮೌರ್ಯ ಪರಿವಾರನ ಒಂದು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ಸಾಧ್ಯ ಆಗ್ತದೆ ಎಂಬುದು ಮಾತು ಹೇಳಿ, ಇವತ್ತು ನನಗೆ ಇಲ್ಲಿ ಕಾರ್ಯಕ್ರಮಕ್ಕೆ ಏನದಂದ್ರೆ ನಮ್ಮ ರಾಜ್ಕುಮಾರ್ ಮೌರ್ಯ ಅವರು ಕರೆಸಿ.